ಆದರೆ ಏನದು ಮತ್ತು ರಿಯಾಲಿಟಿನ ನೀವು ಈಗ ಎಕ್ಸ್ಪೋಸ್ ಮಾಡೋದಕ್ಕೆ ಯಾಕೆ ಸಮಯ ಕಾಯ್ತಿದ್ದೀರಾ ಅಂತ?
ಮಿಸ್ಟೇಕ್ಸ್ ಅಲ್ಲ ಬ್ರದರ್, ರಿಯಾಲಿಟಿ ಬ್ರದರ್. ಇವಾಗ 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 ಎಕ್ಸ್ಪೋಸ್ ಅಂತಂತಂದ್ರೆ ಆ ಹುಡುಗ ಏನೋ ಪ್ರೂಫ್ನ ಕೊಡ್ತಾನಲ್ಲ, ಇವಾಗ ಕಂಪ್ಲೇಂಟ್ ಆಗಿದೆ ಓಕೆನಾ, ಇವಾಗ ಅಲ್ಲಿ ಏನು ನಡೆಯುತ್ತೆ ಅಂದ್ಬಿಟ್ಟು ನಾನು ತಿಳ್ಕೊಬೇಕಲ್ವಾ. ನನ್ಗೆ ಆ ಹುಡುಗ ಕ್ಲಿಯರ್ ಕಟ್ಟಾಗಿ ಈ ವಿಷಯದ ಬಗ್ಗೆ ಹೇಳಿಲ್ಲ.
ಹಂಗಾರೆ ಆಡಿಯೋ ಈ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಈ ಅಲಿಗೇಷನ್ ಸಂಬಂಧಪಟ್ಟಿದ್ದಲ್ಲ.
ಯಾವುದು ಈ ವಿಷಯಕ್ಕೆ ಈ ವಿಷಯದ ಹಿಂದೆ ಇರೋ ಅಂಥವ್ರು ಯಾರು ಅಂದ್ಬಿಟ್ಟು ನಾನು ಪ್ರೂವ್ ಮಾಡ್ತೀನಿ. ಇರೋದಲ್ಲ, ಇರೋದು ನಿಜನೇನೆ, ಯಾರ್ಯಾರು ಇದ್ದಾರೆ ಅಂತ ನಾನು ಹೇಳಲ್ಲ.
ಯಾರ್ಯಾರಿದ್ದಾರೆ
ಒಂದು ಕ್ಲಾರಿಟಿ ಬೇಕಲ್ಲ, ಕ್ಲಾರಿಟಿ ಇಲ್ದರ ಹೆಂಗೆ ಮಾತಾಡ್ಲಿಕ್ಕಾಗುತ್ತೆ? ಇವಾಗ ನೀವು ಅಪರಾಧಿ ಅಂತಂತಂದ್ರೆ ನೀವು ಒಪ್ಕೊಬಿಡ್ತೀರಾ? ನೀವು ನನ್ನ ಯಾರ ಹತ್ರನ ಐವತ್ತು ಲಕ್ಷ ಇಸ್ಕೊಬಂದು ಮಾತಾಡ್ತಿದ್ದೀರಾ ಅಂತಂತಂದ್ರೆ ನೀವು ಒಪ್ಕೋತೀರಾ?
ಹಂಗಾರೆ ನಿಮಗೆ ಆಡಿಯೋದಲ್ಲೂ ಡೌಟ್ಸ್ ಇದೆ ಹಂಗಾರೆ.
ಅಲ್ಲ ಅಲ್ಲ ಅಲ್ಲ, ಇವಾಗ ನೀವು ಒಪ್ಕೋತೀರಾ?
ಅಲ್ಲ, ನಿಮಗೆ ನಿಮ್ಮ ಹತ್ರ ನಿಮ್ಮ ಹತ್ರ ಇರೋ ಆಡಿಯೋದಲ್ಲೂ ಡೌಟ್ಸ್ ಇದೆ ಹಂಗಾರ.
ನೀವು ಡೌಟ್ಸ್ ಇಲ್ಲ, ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದೀನಿ. ಇದ್ರ ಹಿಂದೆ ಯಾರಿದ್ದಾರೆ ಅಂದ್ಬಿಟ್ಟು ನಾನು ಎಕ್ಸ್ಪೋಸ್ ಮಾಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ, ಓಕೆನಾ? ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದ್ರ ಹಿಂದೆ ಯಾರಿದ್ದಾರೆ ಅಂದ್ಬಿಟ್ಟು ನಾನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪೋಸ್ ಮಾಡ್ತೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ತಿರುವು, ದಿನಕ್ಕೊಂದು ರೋಚಕತೆ. ಎಲ್ರಿಗೂ ಕೂಡ ಗೊತ್ತೇ ಇದೆ ಏನೆಲ್ಲ ಡೆವಲಪ್ಮೆಂಟ್ಸ್ಗಳು ಆಗ್ತಾ ಇದೆ ಅಂತ. ಯಾರ್ಯಾರ ಮೇಲೂ ಅಲಿಗೇಷನ್ಸ್ಗಳು, ಯೂಟ್ಯೂಬರ್ಗಳು ಬಂದು ಎಲ್ಲ ಒಂದು ಕಡೆ ಅವ್ರ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ ಅಂತ ಜನಸಾಮಾನ್ಯರಿಗೆ ಒಂದು ಅನುಮಾನ ಬರ್ತಾ ಇರೋದು. ಇನ್ನೊಂದು ಕಡೆ ಇದೇ ನ್ಯೂಸ್ ಅಲರ್ಟ್ನ ಯೂಟ್ಯೂಬರ್ ಅವ್ರ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥ ಐವತ್ತು ಲಕ್ಷದ ಅಲಿಗೇಷನ್ ಆರೋಪ. ನೋಡಿ, ಇವೆಲ್ಲವೂ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋ ಗೊತ್ತಿಲ್ಲ. ಮತ್ತೊಬ್ಬ ಯೂಟ್ಯೂಬರ್ ಬಂದಿದ್ದಾನೆ, ಸುಮಂತ್ ಮಾಡ್ತಾ ಇರ್ತಕ್ಕಂಥ ಆರೋಪ ಎಷ್ಟು ಸತ್ಯ ಎಷ್ಟು ಸುಳ್ಳು, ಅವನು ಆಡ್ತಾ ಇರ್ತಕ್ಕಂಥ ಮಾತುಗಳಲ್ಲಿ ಸತ್ಯ ಇದೆಯಾ, ಅದು ಶುದ್ಧ ಸುಳ್ಳು, ಅವನೇನಾದ್ರೂ ದಾಖಲೆ ಕೊಡೋದಾದ್ರೆ ನನ್ನ ಮುಂದೆ ಕೊಡಲಿ, ಅವನ ಹತ್ರ ಒಂದು ಆಡಿಯೋ ಇದೆ, ಅವನು ಮಾತನಾಡಿರ್ತಕ್ಕಂಥ ಒಂದು ಸಂಬಂಧಪಟ್ಟಾಗ ಒಂದು ಎಕ್ಸ್ಕ್ಲೂಸಿವ್ ಆಡಿಯೋ ನನ್ನ ಹತ್ರ ಇದೆ, ಅದನ್ನೇನಾದರೂ ಸಿಡಿಸ್ಬಿಟ್ರೆ ಇವೆಲ್ಲವೂ ಕೂಡ ಬಂಡವಾಳ ಬಯಲಾಗುತ್ತೆ ಅಂತ ಇವತ್ತು ನನ್ನ ಜೊತೆ ನೇರವಾಗಿ ನಾಗಾರ್ಜುನ್ ಅನ್ನೋ ಒಬ್ಬ ಯೂಟ್ಯೂಬರ್ ಮತ್ತೆ ಒಂದು ಹೊಸ ಟ್ವಿಸ್ಟನ್ನು ತೆಗೆದುಕೊಂಡು ಬಂದಿದ್ದಾನೆ. ಏನು ಸರ್, ನೀವು ಸುಮಂತನಿಗೆ ಹೇಗೆ ಪರಿಚಯ, ಅವನು ಮಾಡ್ತಾ ಇರ್ತಕ್ಕಂಥ ಆರೋಪ ನಿಜನಾ, ಇವೆಲ್ಲವನ್ನ ನೋಡಿದಾಗ ಏನು ಅನ್ನಿಸ್ತಾ ಇದೆ, ಇದಕ್ಕೊಂದು ಕ್ಲಾರಿಟಿ, ಕನ್ಫ್ಯೂಷನ್ಸ್ ಎಲ್ಲಕ್ಕೊಂದು ತೆರೆ ಎಳೆಯೋ ಕೆಲಸ ಮಾಡಿ ಅಂತ
ಬ್ರದರ್, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನು ಇದನ್ನು ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಪ್ರಕರಣ ಅಂದ್ಬಿಟ್ಟು ನಾನು ತೆಗಿಲಿಕ್ಕೆ ಹೋಗಲ್ಲ. ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಕ್ಲಿಯರಾಗಿ ಕ್ಲಾರಿಟಿ ಯಾರಿಗೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದೆಯಾ? ಯಾವ್ದಾದ್ರು ಕ್ಲಾರಿಟಿ ಗೊತ್ತಿದೆಯಾ ನಿಮಗೆ?
ಹೇಳಿ. ಅದು ಆಗ್ತಿದೆ, ಪ್ರತಿನಿತ್ಯ ನಡೀತಾ ಇದೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ನೀವು ಬಂದಿರೋದು ಯಾವ ಉದ್ದೇಶಕ್ಕೆ?
ನಾನು ಬಂದಿರೋದು ಏನು ಉದ್ದೇಶಕ್ಕೆ ಅಂತಂತಂದರೆ, ಆ ಹುಡುಗ ಐವತ್ತು ಲಕ್ಷ ಅಲಿಗೇಷನ್ ಮಾಡಿದ್ದಾನೆ, ನಿಮಗೂ ಗೊತ್ತು ಯಾರ ಮೇಲೆ ಅಲಿಗೇಷನ್ ಮಾಡಿರೋದು, ಚಂದನ್ ಗೌಡ್ರ ಬಗ್ಗೆ. ಅದನ್ನು ಅವನು ಪ್ರೂವ್ ಮಾಡಬೇಕು, ಓಕೆನಾ? ಆ ಪ್ರೂವ್ ಮಾಡ್ದ ಅಂತಂತಂದರೆ ನಾನು ಸುಮಂತನ ಪರ, ಏನಕ್ಕಂದರೆ ನ್ಯಾಯ ಎಲ್ಲಿದೆಯೋ ಅಲ್ಲಿ. ಅವನೇ ಹೇಳಿದ್ದಾನೆ ಒಂದು ವಿಡಿಯೋದಲ್ಲಿ, ಏನಂತ, ನನಗೆ ತುಂಬ ಚೆನ್ನಾಗಿ ಗೊತ್ತಿದ್ದಾರೆ ಅಂದ್ಬಿಟ್ಟು. ನಂದು ಯೂಟ್ಯೂಬ್ ಚಾನಲ್ ಇದೆ ಮಿಸ್ಟರ್ ಎನ್ ಆರ್ ಎ ಅಂದ್ಬಿಟ್ಟು, ನೀವು ಹೋಗ್ಬಿಟ್ಟು ನೋಡ್ಬೋದು ಆ ಹುಡುಗ ಹೆಂಗೆ ಪರಿಚಯ ಆದ ಅಂದ್ಬಿಟ್ಟು. ನಾನು ಒಂದು ಕ್ಲಿಯರ್ ಕಟ್ಟಾಗಿ ಕ್ಲಾರಿಟಿ ಕೊಡ್ತೀನಿ. ಆ ಹುಡುಗ ಬಂದಾಗ ನಾನು ಕ್ಲಿಯರ್ ಕಟ್ಟಾಗಿ ಕ್ಲಾರಿಟಿ ಕೊಡ್ತೀನಿ. ಬಟ್ ಆ ಹುಡುಗ ಪ್ರತಿಯೊಂದನ್ನು ಪ್ರೂವ್ ಮಾಡಬೇಕು. ಅವ್ನು ಏನು ಅಲಿಗೇಷನ್ ಮಾಡಿದ್ದಾನೆ, ಮಂಜು ಗೌಡ್ರು ಅಷ್ಟೇ ಪ್ರೂವ್ ಮಾಡಲೇಬೇಕು. ಏನಕ್ಕಂತಂದರೆ ಒಂದು ಜರ್ನಲಿಸಮ್ ಅಂತಂತಂದರೆ ಪ್ರತಿಯೊಂದು ತಿಳ್ಕೊಳೋದು ಕಾಮನ್ ಸೆನ್ಸ್ ಅಲ್ವಾ?
ಹ್ಞೂ ಹ್ಞೂ
ಅವರು ಪ್ರತಿಯೊಂದು ಪ್ರೂಫ್ನ ಇಟ್ಕೊಂಡು ಮಾತಾಡಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಪ್ರೂಫ್ನ ತೊಗೊಬಂದು ಕೊಡಬೇಕು.
ಅಲ್ಲ, ಓಕೆ, ನೀವು ಹೇಳ್ತಾ ಇರೋದೇನು
ಇವಾಗ ನನ್ನನ್ನು ಇಂಟರ್ವ್ಯೂ ಮಾಡಲಿಕ್ಕಿಂತ ಮುಂಚೆ ನಾನು ನಿಮಗೆ ಪ್ರೂಫ್ನ ಕೊಟ್ಟಿದ್ದೀನಿ, ಆ ಹುಡುಗ ನನಗೆ ಹೆಂಗೆ ಪರಿಚಯ ಅಂದ್ಬಿಟ್ಟು. ಅದೇ ಥರನೇ ಚಂದನ್ ಗೌಡ್ರು ಐವತ್ತು ಲಕ್ಷ ಇಸ್ಕೊಂಡಿರೋದು ಹೆಂಗೆ ತೊಗೊಂಡ್ರು ಅನ್ನೋದನ್ನು ಆ ಹುಡುಗ ನನಗೆ ಪ್ರೂಫ್ನ ಕೊಡಬೇಕು. ನಾನು ಚಂದನ್ ಗೌಡ್ರ ಮೇಲೆ ನಾನು ಕೇಳಿದ್ದಕ್ಕೆ ಅವರು ಮೇಲ್ ಮಾಡಿದ್ದೆ, ನಾನು ಪರ್ಸ್ನಲಿ ಮೇಲ್ ಮಾಡಿದ್ದೆ. ನನಗೆ ಯಾವುದೇ ರೀತಿ ಚಂದನ್ ಗೌಡ್ರು ಪರಿಚಯ ಇಲ್ಲ, ಮತ್ತು ಇವ್ರೂ ಪರಿಚಯ ಇಲ್ಲ, ಯಾರಪ್ಪ ಸುಮಂತ್ ಗೌಡ್ರು ಪರಿಚಯ ಇಲ್ಲ. ನಾನು ಮೇಲ್ ಮಾಡಿದ್ದಕ್ಕೆ ಅವರು ರೆಸ್ಪಾನ್ಸ್ ಮಾಡಿದ್ರು, ಕ್ಲಾರಿಟಿ ಕೊಟ್ಟರು. ನನಗೆ ಈ ಸುಮಂತ್ ಅವರು ಕ್ಲಾರಿಟಿ ಕೊಟ್ಟಿಲ್ಲ.
ಬಟ್ ನಿಮಗೆ ಇನ್ನೂ ಒಂದು ಕ್ಲಾರಿಟಿ ಇಲ್ಲ ಇದರಲ್ಲಿ, ಯಾರು ತಪ್ಪು ಯಾರು ಸರಿ ಅಂತ.
ಕ್ಲಾರಿಟಿ ಯಾರ್ದು ತಪ್ಪು ಯಾರ್ದು, ಇವಾಗ ಚಿಕ್ಕೋರಾಗ್ಲಿ ದೊಡ್ಡೋರಾಗ್ಲಿ ತಪ್ಪು ಮಾಡಿದ್ರೆ ತಪ್ಪೇ ನನ್ನೆ. ಆ ಹುಡುಗ ಬಂದು ಕ್ಲಾರಿಟಿ ಕೊಡ್ಬೇಕಷ್ಟೇ.
ಅಲ್ಲ, ದಾಖಲೆಗಳನ್ನು ಸಲ್ಲಿಸದೇ ಇದ್ರೆ ಸರಿಯಾಗಿ ನೀವೇನೋ ಒಂದು ಆಡಿಯೋನ ಸ್ಫೋಟ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಆಡಿಯೋ ಏನು, ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಯಾಕೆ ನೀವು ಸ್ಫೋಟ ಮಾಡಬೇಕು ಅಂತ?
ಹೌದು ಹೌದು ಹೌದು. ಹಾಂ, ಸುಮಂತನಿಂದ ಯಾರ್ಯಾರಿದ್ದಾರೆ ಏನೇನಿದೆ ಅಂದ್ಬಿಟ್ಟು ನಾನು ಬ್ಲಾಸ್ಟ್ ಮಾಡಿ ಅದ ಅದಂತೂ ನಿಜ ಬ್ರದರ್.
ಅಲ್ಲ, ಆ್ಯಕ್ಚುಲಿ ನೋಡಿ, ಸುಮಂತ್ ಅಲ್ಲ, ಈಗ ಸುಮಂತನಿಂದನೇ ಆ ಥರದ್ದೊಂದು ಷಡ್ಯಂತ್ರ ನಡೀತಾ ಇದೆ ಅಂದ್ರೆ ಈಗ ರಿವೀಲ್ ಮಾಡಿ, ಅದಕ್ಕೆ ಯಾಕೆ ಅವ್ನು ಸತ್ಯನ ಸುಳ್ಳು ಅಂತ ಪ್ರೂವ್ ಮಾಡೋವರೆಗೂ ಯಾಕೆ ಕಾಯ್ಬೇಕು ಅಂತ?
ಬ್ರದರ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಂದೊಂದು ಪ್ರಿನ್ಸಿಪಲ್ ಇದೆ. ಇವಾಗ ಹೇಳಿದ್ದು ಸುಳ್ಳಾಗಬಹುದು ಒಂದು ಸಾಂಗ್ ಕೇಳಿರ್ಬೋದು, ಕನ್ನಡದಲ್ಲಿ ತುಂಬಾ ಹಿಟ್ ಸಾಂಗ್ ಅನ್ಸುತ್ತೆ ಅದು. ನೋಡಿದ್ದು ಸುಳ್ಳಾಗಬಹುದು, ಕರೆಕ್ಟ್ ಅಲ್ವಾ? ಆ ಹುಡುಗ ಹೇಳಿದ್ ನಿಜ ಆಗಲಿ, ಆ ಹುಡುಗನ ಪರ ನಿಂತ್ಕೊಂಡು ನಾನು ಇವಾಗ ನಿಮ್ಮ ಹತ್ರ ನಾನು ಏನು ಮಾತಾಡ್ತಿದ್ದೀನೋ ನಾನು ಮಾತಾಡ್ತೀನಿ.
ಅಲ್ಲ, ನನಗೆ ನೀವು ನೀವು ಹೇಳ್ತಾ ಇರೋದು ಹೇಗಿದೆ ಅಂದರೆ, ನನ್ನ ಹತ್ರ ಒಂದು ಆಡಿಯೋ ಇದೆ, ಅವ್ನೇನು ಮಿಸ್ಟೇಕ್ಸ್ ಮಾಡಿದಾನೆ ಎಲ್ಲ ಗೊತ್ತು ನನಗೆ.
ಹ್ಞೂ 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 ಮಿಸ್ಟೇಕ್ಸ್ ಅಲ್ಲ ಬ್ರದರ್, ರಿಯಾಲಿಟಿ ಬ್ರದರ್.
ಬಟ್ ಆದರೆ ಏನದು ಮತ್ತು ರಿಯಾಲಿಟಿನ ನೀವು ಈಗ ಎಕ್ಸ್ಪೋಸ್ ಮಾಡೋದಕ್ಕೆ ಯಾಕೆ ಸಮಯ ಕಾಯ್ತಿದ್ದೀರಾ ಅಂತ?
ಇವಾಗ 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 ಎಕ್ಸ್ಪೋಸ್ ಅಂತಂತಂದ್ರೆ ಆ ಹುಡುಗ ಏನೋ ಪ್ರೂಫ್ನ ಕೊಡ್ತಾನಲ್ಲ, ಇವಾಗ ಕಂಪ್ಲೇಂಟ್ ಆಗಿದೆ ಓಕೆನಾ, ಇವಾಗ ಅಲ್ಲಿ ಏನು ನಡೆಯುತ್ತೆ ಅಂದ್ಬಿಟ್ಟು ನಾನು ತಿಳ್ಕೊಬೇಕಲ್ವಾ? ನನ್ಗೆ ಆ ಹುಡುಗ ಕ್ಲಿಯರ್ ಕಟ್ಟಾಗಿ ಈ ವಿಷಯದ ಬಗ್ಗೆ ಹೇಳಿಲ್ಲ.
ಹಂಗಾರೆ ಆಡಿಯೋ ಈ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಈ ಅಲಿಗೇಷನ್ ಸಂಬಂಧಪಟ್ಟಿದ್ದಲ್ಲ.
ಯಾವುದು ಈ ವಿಷಯಕ್ಕೆ ಈ ವಿಷಯದ ಹಿಂದೆ ಇರೋ ಅಂಥವ್ರು ಯಾರು ಅಂದ್ಬಿಟ್ಟು ನಾನು ಪ್ರೂವ್ ಮಾಡ್ತೀನಿ, ಅದಂತೂ ಕ್ಲಾರಿಟಿ ಕೊಡ್ತೀನಿ.
ಅಲ್ಲ ಸರ್, ಮತ್ತು ಅಲ್ಲ ನೀವು ಹೇಳ್ತಿ ನೀವು ನೀವು
ಈ ಇದ್ರ ಹಿಂದೆ ಇರೋರು ಇದ್ರ ಹಿಂದೆ ಇರೋರು ನಿಮ್ಗೇನು ಬೇಕಾಗಿರೋದು ಇವಾಗ?
ಅಲ್ಲ ಸರ್ ನೋಡಿ, ಈ
ಇವಾಗ ಮೀ ಇವಾಗ ಇವಾಗ ಬ್ರದರ್, ಇವಾಗ ಮೀಡಿಯಾದವ್ರಿಗೆ ಏನಕ್ಕೆ ಬೇಕು, ಏನು ಬೇಕಾಗಿರೋದು? ನ್ಯಾಯ, ಕರೆಕ್ಟ್ ಅಲ್ವಾ? ಏನು ನಡೀತಿದೆ ಅನ್ನೋದು ಒಂದು ಪ್ರೂಫು. ಪ್ರೂಫ್ ಇತ್ತು ಅಂತಂದ್ರೆ ನೀವು ಪಬ್ಲಿಷ್ ಮಾಡೋದಕ್ಕೆ ರೆಡಿನಾ?
ನಿಮ್ಮ ಹತ್ರ ಪ್ರೂಫ್ ಇದೆಯಲ್ರಿ, ಅದರಿಂದ ಯಾರ್ಯಾರಿದ್ದಾರೆ ಅದನ್ನು ನೀವು ರಿವೀಲ್ ಮಾಡಿ.
ಇವಾಗ ಇವ ಇವಾಗ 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 ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮುಖಾಮುಖಿ ನಿಲ್ಲಿಸಿ ಬ್ರದರ್, ನಾನು ಅವನ ಹತ್ರ ಕ್ವಶನ್ಸ್ ಕೇಳಬೇಕು, ಅವ್ನು ನನ್ನ ಹತ್ರ ಬಾರೋ ಅಂತಂದರೆ ಬರ್ತಾನೆ ಇಲ್ಲ, ಪರ್ಸ್ನಲಾಗಿ ಕೇಳಬೇಕು.
ನೀವು ಅದು ಇಲ್ಲಿ ಅವನು ಐವತ್ತಿಗೆ ಐವತ್ತು ಲಕ್ಷ ಅಲ್ಲ
ಹೇಳ್ಬೇಕು ಅಂತಂದರೆ ಸಿ ಡಿ ಆರ್ ತೆಗಿಸ್ಲಿ, ಓಕೆನಾ? ಸಿ ಡಿ ಆರ್ ತೆಗಿಸ್ತಾ ಅಂತಂತಂತಂದರೆ ಇದು ಬಂದು ಗ್ಲೋಬಲ್ ಇಶ್ಯೂ ಆಗುತ್ತೆ, ಓಕೆನಾ? ಅದಕ್ಕೋಸ್ಕರ ನನ್ನ ಫಸ್ಟು ನಾನು ಅವನ ಹತ್ರ ಮಾತಾಡಬೇಕು.
ಅಂದ್ರೆ ಸುಮಂತನಿಂದ ಯಾರೋ ಇದ್ದಾರೆ ಹಾಗಾದ್ರೆ?
ಇರೋದಲ್ಲ, ಇರೋದು ನಿಜನೇನೆ, ಯಾರ್ಯಾರಿದ್ದಾರೆ ಅಂತ ನಾನು ಹೇಳಲ್ಲ,
ಯಾರ್ಯಾರಿದ್ದಾರೆ ಅವರೆಲ್ಲ? ಯೂಟ್ಯೂಬರ್ಸ್ಗಳ ಚಾನಲ್ನಲ್ಲಿರೋರ ಅಥವಾ ಯಾರು ಸಾರ್ವಜನಿಕರ ಯಾರು?
ಅದು ಟ್ವಿಸ್ಟು ಬ್ರದರ್, ಓಕೆನಾ? ಅವ್ನ ಪ್ರೂಫ್ನ ಕೊಡಲಿ, ಓಕೆನಾ? ಅವನ ಹತ್ರ ಇರೋಂಥ ಪ್ರೂಫ್ನ ಕೊಡಲಿ. ನಾನು ಅವ್ರಿವ್ರ ಥರ ಹೇಳಲಿಕ್ಕೆ ಹೋಗಲ್ಲ, ವಿತ್ ಪ್ರೂಫು, ಓಕೆನಾ? ನಾನು ನಿಮಗೆ ಪ್ರೂಫ್ ಕೊಟ್ಟಿದ್ದೀನಿ, ಎಷ್ಟು ಪರ್ಸ್ನಲಾಗಿ ಗೊತ್ತು ಅಂದ್ಬಿಟ್ಟು
ಅಂದರೆ ಅಲ್ಲ, ಪ್ರೂಫ್ ಪ್ರೂಫ್ ಕೊಟ್ಟರೆ ನೀವು ಅದನ್ನು ಆಡಿಯೋ ರಿವೀಲ್ ರಿವೀಲೇ ಮಾಡಲ್ಲ.
ರಿವೀಲ್ ಮಾಡ್ತೀನಿ. ಅಕಸ್ಮಾತ್ ಅವನೇನಾರು ಪ್ರೂಫ್ನ ಕೊಟ್ಟ ಅಂತಂತಂದರೆ ನಾನು ರಿವೀಲ್ ಮಾಡ್ಲಿಕ್ಕೆ ಹೋಗಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ.
ಯಾಕೆ ರಿವೀಲ್ ಮಾಡಲ್ಲ?
ಏನಕ್ಕೆ ರಿವೀಲ್ ಮಾಡಲ್ಲ ಅಂತಂದರೆ ಆ ಹುಡುಗ ಜೆನ್ಯೂನ್ ಆಗಿದ್ದಾನೆ ಅಂದ್ಬಿಟ್ಟು.
ಮತ್ತು ನಿಮ್ಮ ಹತ್ರ ಆಡಿಯೋ ಜೆನ್ಯೂನ್ ಆಡಿಯೋ ತಾನೇ ಅದು.
ನನಗೆ ನನಗೆ ಅನ್ನಿಸ್ತಿರೋ ಪ್ರಕಾರ ಜೆನ್ಯೂನ್ ಆಡಿಯೋ ಏನೇನೆ, ಬಟ್ ಏನಂತಂದರೆ ನನಗೊಂದು ಕ್ಲಾರಿಟಿ ಬೇಕಲ್ಲ. ಕ್ಲಾರಿಟಿ ಇಲ್ದರ ಹೆಂಗೆ ಮಾತಾಡ್ಲಿಕ್ಕಾಗುತ್ತೆ? ಇವಾಗ ನೀವು ಅಪರಾಧಿ ಅಂತಂತಂದರೆ ನೀವು ಒಪ್ಕೊಬಿಡ್ತೀರಾ? ನೀವು ನನ್ನ ಯಾರ ಹತ್ರನ ಐವತ್ತು ಲಕ್ಷ ಇಸ್ಕೊಬಂದು ಮಾತಾಡ್ತಿದ್ದೀರಾ ಅಂತಂತಂದರೆ ನೀವು ಒಪ್ಕೋತೀರಾ?
ಹಂಗಾರೆ ನಿಮಗೆ ಆಡಿಯೋದಲ್ಲೂ ಡೌಟ್ಸ್ ಇದೆ ಹಂಗಾರೆ.
ಅಲ್ಲ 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 ಇವಾಗ ನೀವು ಒಪ್ಕೋತೀರಾ?
ಅಲ್ಲ, ನಿಮಗೆ ನಿಮ್ಮ ಹತ್ರ ನಿಮ್ಮ ಹತ್ರ ಇರೋ ಆಡಿಯೋದಲ್ಲೂ ಡೌಟ್ಸ್ ಇದೆ ಹಂಗಾರೆ.
ನೀವು ಡೌಟ್ಸ್ ಇಲ್ಲ, ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದೀನಿ. ಇದ್ರ ಹಿಂದೆ ಯಾರಿದ್ದಾರೆ ಅಂದ್ಬಿಟ್ಟು ನಾನು ಎಕ್ಸ್ಪೋಸ್ ಮಾಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ, ಓಕೆನಾ? ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದ್ರ ಹಿಂದೆ ಯಾರಿದ್ದಾರೆ ಅಂದ್ಬಿಟ್ಟು ನಾನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪೋಸ್ ಮಾಡ್ತೀನಿ, ಓಕೆನಾ? ಇದು ಯಾವುದೇ ರೀತಿ ಕಟ್ ಆ್ಯಂಡ್ ಪೇಸ್ಟ್ ಆಗಬಾರ್ದು. ನಾನು ಏನು ಮಾತಾಡಿದ್ದೀನೋ ಪ್ರತಿಯೊಂದು ಮೀಡಿಯಾದಲ್ಲಿ ಪ್ರಸಾರ ಆಗಬೇಕು.
ಓಕೆನಾ? ಏನಕ್ಕಂದರೆ ಕಟ್ಟು ಪೆಸ್ಟು ಮಾಡಿ ಗೊತ್ತಲ್ಲ, ನಾನು ಇವಾಗಲೇ ಕ್ಲಾರಿಟಿ ಕೊಡ್ತಿದ್ದೀನಿ. ಇದು ಯಾವುದೇ ರೀತಿ ಧರ್ಮಸ್ಥಳ ಪರ ಆಗಲಿ ಮತ್ತು ಚಂದನ್ ಗೌಡ್ರ ಪರ ಆಗಲಿ ಸೌಜನ್ಯ ಹೋರಾಟಗಾರರ ಪರ ಪರವಾಗಿ ನಾನು ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದು ಕ್ಲಾರಿಟಿ.
ಅಲ್ಲ, ನೀವು ಇದರಲ್ಲಿ ಹೀರೋ ಆಗಬೇಕು ಅಂತ ಬಂದಿದ್ದೀರ, ಯಾರೋ ಪ್ರಚಾರ ಗಿಟ್ಟಿಸ್ಕೋಬೇಕು ಅಂತ ಅಲ್ಲ, ಈಗ ಎಲ್ಲರದ್ದು ಅದೇ ಥರ ಆಗ್ಬಿಟ್ಟಿದೆ.
ನಾನು ಹೀರೋ ಆಗಬೇಕು ಅಂತ ಬಂದಿಲ್ಲ ಬ್ರದರ್. ಹೀರೋ ಆಗಬೇಕು ಅಲ್ಲಲ್ಲ, ಹೀರೋ ಆಗಬೇಕು ಅಂತಂದಿದ್ರೆ ನಾನು ಯಾವಾಗ ಆಗಬೇಕಾಗಿತ್ತು
ಜನರು ಏನು ನೋಡ್ತಾರೆ ಅಂದರೆ ಏನಾದ್ರು ಪ್ರೂಫ್ ಇದ್ರೆ ಪ್ರತ್ಯಕ್ಷವಾಗಿ ಇಡ್ಲಿ.
ಬ್ರದರ್? ಬ್ರದರ್ ಹಾಂ ಪ್ರೂ ನೀವು ಇವಾಗ ಎಲ್ಲ ಪ್ರತಿಯೊಂದು ಇವಾಗ ಇವಾಗ ಪ್ರತಿಯೊಂದು ಮಾಧ್ಯಮದವರು ಪ್ರಸಾರ ಮಾಡಿದ್ರು, ಕರೆಕ್ಟ್ ಅಲ್ವಾ?
ಸುಮಂತ್ ಆರೋಪ ಮಾಡಿದ್ರು, ಪ್ರೂಫ್ ಇಡಲಿಲ್ಲ, ಇನ್ನೂ ಅಲಿಗೇಷನ್ಸ್ ಮಾಡ್ತಾನೆ ಇದ್ದಾರೆ.
ಅವನ ಹತ್ರ ಏನು ಪ್ರೂಫ್ ಇದೆ ಅಂದ್ಬಿಟ್ಟು ಪ್ರಸಾರ ಮಾಡಿದ್ರು. ನನಗೆ ಕ್ಲಾರಿಟಿ ಕೊಡ್ರಿ. ಇವಾಗ ನಿಮ್ಮ ಚಾನಲಲ್ಲೂ ಪ್ರಸಾರ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? ನೀವು ಪ್ರೂಫ್ ಕೊಡ್ರಿ ನೋಡೋದ. ನಾನು ಪ್ರೂಫ್ನ ಕೊಟ್ಟಿದ್ದೀನಿ, ಅವ್ನು ನನಗೆ ಹೆಂಗೆ ಪರಿಚಯ ಅಂದ್ಬಿಟ್ಟು.
ಪರಿಚಯ ಇರೋದು ಪ್ರೂಫ್ ಅಲ್ಲ ಬ್ರದರ್, ನೀವೆಲ್ಲ ಯೂಟ್ಯೂಬರ್ಗಳು
ರೆಕಾರ್ಡ್ ಇತ್ತು ಅಂತಂದರೆ ನಂಬ್ತೀರಾ? ಸಿ ಡಿ ಆರ್ ಮಾಡಿಸ್ರಿ, ತೆಗೆಸ್ರಿ ಪ್ರತಿಯೊಂದು.
ಅಲ್ಲ, ನಿಮ್ಮ ಹತ್ರ ಮಾತಾಡಿದ್ದಾರೆ ಅನ್ನೋದಕ್ಕೆ ಅದು ಪ್ರೂಫ್ ಆಗಲ್ಲ. ನಿಮ್ಮ ಹತ್ರ ಆಡಿಯೋ ಏನಿದೆ ಅದು ಅವ್ರ ವಿರುದ್ಧವಾಗಿದೆಯಾ, ಅದು ಪ್ರೂಫ್ ಆಗುತ್ತೆ. ಏನಾದರೂ ಅವ್ನು ಅಲಿಗೇಷನ್ ಮಾಡ್ತಾ ಇರೋದ್ರ ಬಗ್ಗೆ ವಿರುದ್ಧವಾಗಿದೆಯಾ, ಅದು ಪ್ರೂಫ್ ಆಗುತ್ತೆ ಸರ್.
ವೆಯ್ಟ್ ಅನ್ಸಿ ವೆಯ್ಟ್ ಮಾಡಿ ಬ್ರದರ್, ಇನ್ನೂ ಬರ್ತಿದಾರಲ್ಲ
ಸರಿ, ಈಗೇನು ನೀವೇನು ಫೈಟ್ ಮಾಡ್ತಿದ್ರೆ ಅಲ್ಲಿ ಸ್ಟೇಷನ್ ಹತ್ರ ಬಂದು ಕೆಂಗೇರಿ
ಅವರಿಬ್ರು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಸುಮಂತ್ ಅವರಾಗಿರ್ಬೋದು ಮತ್ತು ಚಂದನ್ ಗೌಡ್ರ ಅವರಾಗಿರ್ಬೋದು, ಅವರಿಬ್ರು ಬ ಅವರಿಬ್ರು ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ. ಏನಕ್ಕಂದರೆ ನನಗೂ ಕ್ಲಾರಿಟಿ ಬೇಕಲ್ವಾ? ಇವಾಗ ಒಂದು ಒಬ್ರ ಪರನ್ನೇ ಮಾತಾಡ್ಲಿಕ್ಕಾಗಲ್ಲ. ಇದು ಬಂದು ಗ್ಲೋಬಲ್ ಇಶ್ಯೂ ಆಗಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿರೋ ಅಂಥ ವಿಷಯನೇ
ಬೇರೆ ಬೇರೆ ಯೂಟ್ಯೂಬರ್ಸ್ಗಳೆಲ್ಲ ಈಗ ಚಂದನ್ ಗೌಡ ಅವ್ರ ವಿರುದ್ಧ ಅಲಿಗೇಷನ್ಸ್ ಮಾಡ್ತಿರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು. ಅವ್ರವ್ರ ವೈಯಕ್ತಿಕ, ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ನನಗೇನು ಅನ್ನಿಸ್ತೋ ನಾನು ಬಂದು ಮಾತಾಡ್ತಿದ್ದೀನಿ ಅಷ್ಟೇ brother.
Thank you thank you.
Okay.
Nagarjun ಅವ್ರು ಹೇಳೋ ಪ್ರಕಾರ ಅವ್ರ ಹತ್ರ ಏನೋ ಒಂದು ಆಡಿಯೋ ಇದೆಯಂತೆ, ಅದಕ್ಕೆಲ್ಲದಕ್ಕೂ ಕ್ಲಾರಿಟಿ ಬೇಕು ಅಂದರೆ ಅವನು ಐವತ್ತು ಲಕ್ಷ ಪ್ರೂಫನ್ನು ಏನಾದರೂ ಇದು ಸತ್ಯವೋ ಸುಳ್ಳು ಅನ್ನೋದನ್ನ ಇಟ್ಟ ಮೇಲೆ ಮುಂದೆ ನಾನು ಏನು ನಡೆ ತೆಗೆದುಕೊಳ್ಬೇಕು ಅನ್ನೋ ವಿಚಾರವಾಗಿ ಅವ್ರು ಮಾತನಾಡ್ತಿದ್ದಾರೆ. ನೋಡೋಣ, ಈ ಕೇಸ್ನಲ್ಲಿ ಇದೇ ಥರದ ಒಂದಿಷ್ಟು ಗೊಂದಲಗಳು ಯಾವಾಗಲೂ ಸಹಜವಾಗಿದ್ದೇ ಇರುತ್ತೆ. ಅದರ ಅಂತಿಮ ಕ್ಲಾರಿಟಿ ಬೇಕು ಅಂತೇಳಿ ಚಂದನ್ ಗೌಡರು ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು, ದೂರು ಕೊಡಬೇಕು, ಸುಮಂತ್ ಅದ್ರ ಮುಖಾಮುಖಿ ಇರಬೇಕು, ಅದೆಲ್ಲದಕ್ಕೂ ಒಂದು ತೆರೆ ಬೀಳುತ್ತೆ ಅಂತ ನಾನು ಕೂಡ ಭಾವಿಸ್ತೇನೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.